ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಬೆಣಕಲ್ ಚುನಾವಣೆಯಲ್ಲಿ ಮತ್ತೊಂದು ಬಾರಿ ಬಿಜೆಪಿ ತೆಕ್ಕೆಗೆ. 2025ನೇ ಇಸ್ವಿ ಜನವರಿ ತಿಂಗಳ 5ನೇ ತಾರೀಕು ಜರುಗಿದ್ದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸಾಮಾನ್ಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಅ, ಹಿಂದುಳಿದ ವರ್ಗ ಬ, ಸಾಲಗಾರರ ಮತ್ತು ಸಾಲಗಾರರಲ್ಲದ ಮತಕ್ಷೇತ್ರಗಳಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ 4 ಅಭ್ಯರ್ಥಿಗಳು, ಬಿಜೆಪಿ ಪಕ್ಷದಿಂದ 7 ಅಭ್ಯರ್ಥಿಗಳು ಸ್ಪರ್ಧಿಸಿದರು. ಬಿಜೆಪಿಯ 5 ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದಾರೆ. ಕಾಂಗ್ರೆಸ್ಸಿನ 2 ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಗೆಲುವು ಸಾಧಿಸಿದ ಅಭ್ಯರ್ಥಿ ಬಿಜೆಪಿಯ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಆಂದಪ್ಪ ಜವಳಿ ಅವರು ಕಾರ್ಯಕರ್ತರನ್ನು ಉದ್ದೇಶಿಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ರೈತರ ಪರವಾಗಿ ಸಹಕಾರ ಇಲಾಖೆಯ ನಿಯಮಗಳನ್ನು ಪಾಲಿಸಿ ಅಚ್ಚುಕಟ್ಟಾಗಿ ಬೆಳೆಸಿಕೊಂಡು ಉಳಿಸಿಕೊಂಡು ಹೋಗಬೇಕೆಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಗೆಲುವು ಸಾಧಿಸಿದ ಅಭ್ಯರ್ಥಿಗಳಿಗೆ ತಿಳುವಳಿಕೆ ಹೇಳಿದರು. ಅದರಂತೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗವಿಸಿದ್ದಪ್ಪ ಲೆವಿಗೆರೆ ಅವರು ಈ ಸಂದರ್ಭದಲ್ಲಿ ಬಿಜೆಪಿಯ ಕಾರ್ಯಕರ್ತರ ನಿಷ್ಠೆ, ಶ್ರಮ ಎಲ್ಲರ ಸಹಕಾರದಿಂದ ಗೆಲುವು ಸಾಧಿಸಿದೆ ಎಂದು ಹೇಳಿದರು. ಮತ್ತೊಬ್ಬ ಬಿಜೆಪಿಯ ಯುವ ಮುಖಂಡರಾದ ಮುತ್ತಣ್ಣ ಹಂಡಿ ಮುಂದಾಳತ್ವದಲ್ಲಿ ಗೆಲುವು ಸಾಧಿಸಿದ ಅಭ್ಯರ್ಥಿಗಳಿಗೆ ಹರ್ಷ ವ್ಯಕ್ತಪಡಿಸಿದರು. ಬೆಣಕಲ್ ಗ್ರಾಮ, ಕುಕನೂರು ತಾಲೂಕು, ಕೊಪ್ಪಳ ಜಿಲ್ಲೆಯ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಈ ಕೆಳಕಂಡ ಅಭ್ಯರ್ಥಿಗಳು ಕರ್ನಾಟಕ ಸಹಕಾರ ಸಂಘಗಳ ನಿಯಮಾವಳಿ 1960ರ ನಿಯಮ 14 ಜಿಎಲ್ನ ಉಪಬಂಧಗಳ ಅನುಸಾರದಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಚುನಾಯಿತರಾಗಿದ್ದಾರೆಂದು ಚುನಾವಣಾ ಫಲಿತಾಂಶ ಘೋಷಣೆ. ಅಭ್ಯರ್ಥಿಗಳ ಹೆಸರು ಹೀಗಿದೆ: ಸುರೇಶಪ್ಪ ಎಲ್ ದೊಡ್ಡಮನಿ, ಸಾಲಗಾರರ ಸಾಮಾನ್ಯ; ಶೇಖಪ್ಪ ಫಕೀರಪ್ಪ ವೀರಾಪುರ ಬೆಣಕಲ್, ಸಾಲಗಾರರ ಸಾಮಾನ್ಯ; ಈರಪ್ಪ ಬಾಳಪ್ಪ ಹೊಟ್ಟಿ ಬೆಣಕಲ್ಲ, ಸಾಲಗಾರರ ಸಾಮಾನ್ಯ; ಸಹದೇವಪ್ಪ ಮುದುಕಪ್ಪ ಅಕ್ಕಿ ಬೆಣಕಲ್ಲ, ಸಾಲಗಾರರ ಸಾಮಾನ್ಯ; ಶೇಖಪ್ಪ ಹನುಮಪ್ಪ ಕಲ್ಲೂರ ಬೆಣಕಲ್ಲ, ಸಾಲಗಾರರಲ್ಲದ ಸಾಮಾನ್ಯ; ವಿನಾಯಕ ಈಶಪ್ಪ ಬಳಗೇರಿ ಬೆಣಕಲ್, ಸಾಲಗಾರರ ಪರಿಶಿಷ್ಟ ಜಾತಿ; ಜಯಮಾಲ ಲೋಕಪ್ಪ ಭಜಂತ್ರಿ ಬೆಣಕಲ್, ಸಾಲಗಾರರ ಪರಿಶಿಷ್ಟ ಪಂಗಡ; ನವೀಸ ಕನಕಪ್ಪ ತಳವಾರ ಬೆಣಕಲ್, ಸಾಲಗಾರರ ಹಿಂದುಳಿದ ವರ್ಗ ಅ; ಮಂಜುನಾಥ ರಾಮಣ್ಣ ಶಿರೂರ್, ಸಾಲಗಾರರ ಹಿಂದುಳಿದ ವರ್ಗ ಬ; ಮರಿಶಾಂತಗೌಡ ಫಕೀರಗೌಡ ಮಾಲಿ ಪಾಟೀಲ ವೀರಾಪುರ, ಕವಿತಾ ಅಶೋಕ ಬಳಿಗಾರ ವೀರಾಪುರ, ಸಾಲಗಾರರ ಸಾಮಾನ್ಯ ಮಹಿಳಾ; ಸ್ವಾತಿ ಶರಣಪ್ಪ ಜವಳಿ ಬೆಣಕಲ್ಲ ಸಾಲಗಾರ ಮಹಿಳಾ ಬಿಜೆಪಿಯ ಕಾರ್ಯಕರ್ತರು ವಿಜಯೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಬೆಣಕಲ್ ಗ್ರಾಮದ ಬಿಜೆಪಿಯ ಹಿರಿಯ ಮುಖಂಡರಾದ ಫಕೀರಪ್ಪ ಮ್ಯಾಗೇರಿ, ಪ್ರಭುಗೌಡ ವೀರಾಪೂರು, ಈರಣ್ಣ ಅಂಗಡಿ ವೀರಾಪೂರು, ಕಳಕಪ್ಪ ಪಟ್ಟದ್, ಶರಣಪ್ಪ ಜವಳಿ, ರವಿ ಬನ್ನಿಕೊಪ್ಪ, ಹಾಲೇಶ ಪಾಟೀಲ್, ರಮೇಶ್ ಭಜಂತ್ರಿ, ಬಸವರಾಜ್ ಮ್ಯಾಗೇರಿ, ಬೀರಪ್ಪ ಕರಿಗಾರ, ಹನುಮಪ್ಪ ಕಲ್ಲೂರ್, ಈರಣ್ಣ ಹತ್ತಿಕಟಗಿ, ಶರಣಪ್ಪ ಬಳಗೇರಿ, ಮಾರುತಿ ಭಜಂತ್ರಿ, ದೊಡ್ಡಮನಿ ಮಹೇಶ್, ದೊಡ್ಡಮನಿ ಸುರೇಶ್, ಕುದುರೆ ಮಜರಪ್ಪ ಕೇಳಮನಿ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಬೆಣಕಲ್ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಬೆಣಕಲ್ ಗ್ರಾಮದ ವತಿಯಿಂದ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ವಿನಾಯಕ್ ಬಳಗೇರಿ ಮತ್ತು ನೀಲಪ್ಪ ಹಾಗೂ ಲೋಕೇಶ್ ಭಜಂತ್ರಿ ಅವರು ಹಾಗೂ ನನ್ನ ಸೋದರ ಮಾತೆಯರು ಇವತ್ತು ಗೆಲುವನ್ನು ಸಾಧಿಸಿದ್ದಕ್ಕಾಗಿ ಬೆಣಕಲ್ ಗ್ರಾಮದ ಎಲ್ಲ ಗುರು ಹಿರಿಯರು ಹಾಗೂ ಅಕ್ಕ ತಂಗಿಯರ ಪರವಾಗಿ ಅವರಿಗೆ ತುಂಬ ಹೃದಯ ಸ್ವಾಗತಿಸುತ್ತಾ.
7 ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಅದರಲ್ಲಿ 5 ಸ್ಥಾನ ಮತ್ತು ಭಾರತೀಯ ಜನತಾ ಪಾರ್ಟಿಯ ಮಡಿಲಿಗೆ ಬಂದಿದೆ. ಎಲ್ಲ ಕ್ಷೇತ್ರದ ಒಂದು, ಒಂದು ಹಿಂದುಳಿದ ವರ್ಗ ಅದಿಂದ ಒಂದು, 2 ಸ್ಥಾನಗಳಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚುನಾವಣೆ ನಡೆದಿದ್ದು, ನಮ್ಮ ಭಾರತೀಯ ಜನತಾ ಪಾರ್ಟಿಯ 7 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದು, ಚುನಾವಣೆಯಲ್ಲಿ 5, ವಿರೋಧವಾಗಿ 2 ಬೆಣಕಲ್ ಗ್ರಾಮದ ಎಲ್ಲ ಸದಸ್ಯರು ಚುನಾಯಿತರಾಗಿದ್ದಾರೆ.
ವರದಿಗಾರರು Lokesh Benakal, Chanakya express news bureau, Kukanur.